6ನೇ ತಾರೀಕಿನ ಮೇಲೆ ನಾವು ಹೋರಾಟವನ್ನು ನಿಲ್ಲಿಸ್ತೇವೆ. ನೀವೇ ರಾಜ್ಯಸಭಾ ಸದಸ್ಯರಾಗಿರುವಂತವ್ರು, ನೀವು ನಮ್ಮ ಜಿಲ್ಲೆಯ ರಾಜ್ಯಸಭಾ ಸದಸ್ಯರು, ನೀವೇ ಬೀದಿಗೆ ಇಳೀರಿ, ನಮ್ಮ ವೇದಿಕೆಗೆ ಬರಲಿ, ನಾನು ಪ್ರಮಾಣ ಮಾಡ್ತೇನೆ. ಯಾಕೆ ಮಾಡಬಾರ್ದು? ತೀರ್ಮಾನ ಆಗ್ಲಿಲ್ಲ. ಅವ್ರು ಹೇಳ್ತಾರಲ್ಲ sowjanya ನ ಪರವಾಗಿ ಅಂತೇಳಿ, ಒಂದೇ ವೇದಿಕೆಯಲ್ಲಿ ನ್ಯಾಯ ಕೇಳುವಾಗಾದ್ರೆ ಅಮೆರಿಕದಲ್ಲಿ ಇದ್ರು ಅಂತ ಹೇಳಿದ್ರಲ್ಲ, ಅದೇ ಸಂಶಯ ಆಗಿರೋದು ನಮ್ಗೆ. ದಾಖಲೆ ತೋರಿಸಲಿಲ್ಲ ಬಂದು, ತೆಗೋ maheshshettythimarody, ನಿನ್ನ ಮುಖಕ್ಕೆ ಬಿಸಾಡ್ತೇನೆ ದಾಖಲೆ, ಇದು ಒರಿಜಿನಲ್ ದಾಖಲೆ, ಹೋಗ್ ಕೊಂಡೋಗಿ. ಕಂಪ್ಲೇಂಟ್ ಕೊಟ್ಟವರು ಕೂಡ ತೀರಿ ಹೋಗಿದ್ದಾರೆ. ಹೇಗೆ ತೀರಿದ್ದು ಅದು ತನಿಖೆ ಇಲ್ಲ, ಏನಿಲ್ಲ ಬಿಡಿ, ಅವರು ಹೋಗಿ ಆಗಿದೆ. ಈಗ ನೀವೊಂದು ಧರ್ಮಪೀಠದಲ್ಲಿ ಕೂತಿದ್ದೀರಾ, ಒಂದು RBI ಒಂದು ಪರ್ಮಿಷನ್ ತಗೊಂಡು ಈ ಬಡ್ಡಿ ತಗೊಂಡವ್ರಿಗೆ ಮುಖದ ಮೇಲೆ ಬಿಸಾಡಿದ್ರೆ ಮುಗೀತಲ್ಲ ಕತೆ. ಲೇವಾದೇವಿ ಇಲಾಖೆಯ ಒಂದು ಪರ್ಮಿಷನ್ ಬೇಕಲ್ಲ, ಅದನ್ನು ತರುವುದು, ಯಾರ್ಯಾರು ಬಡ್ಡಿಗೆ ತಗೊಂಡಿದ್ರೆ ಅವರು ಮುಖಕ್ಕೆ ಬಿಸಾಡೋದು, ನೋಡು ತೆಗೋ ದಾಖಲೆ ಅಂತೇಳಿ ಅದನ್ನು ಮಾಡುವುದಲ್ವಾ? ಅಯೋಧ್ಯೆ ಹಿಂದೂಗಳಿದ್ದು ಹೌದಾ ಅಲ್ವೋ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ನೀವು. ಇದು 87% ಇರುವಂತ ಇಡೀ ಹಿಂದೂ ಸಮಾಜಕ್ಕೆ ಮಾಡಿದ ಅಪಮಾನ ಅಲ್ವಾ ನೀವು? ಅರೆ ನೀವುಗಳು ಮುಚ್ಚಿಟ್ಟಂತ ಈ ದಾಖಲೆಗಳು ಇವತ್ತು ನಿಮ್ಮ ಮೇಲೆ ಸಂಶಯಕ್ಕೆ ಕಾರಣ ಆಗ್ತಾ ಇತ್ತು ಸ್ವಾಮಿ. ಒಂದು ಕಡೆಯಲ್ಲಿ ಧರ್ಮಸ್ಥಳ ದೇವಸ್ಥಾನವನ್ನು ಹಿಂದೂಗಳ ದೇವಸ್ಥಾನ ಅಲ್ಲ, ಇದು ಜೈನರ ಸಂಸ್ಥೆ ಅಂತ ಹೇಳಿ ನೀವು ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಿದ್ರಿ. ನಮ್ಗೆ ನೋವಿರುವುದಲ್ಲಿ ಧರ್ಮಪೀಠದಲ್ಲಿ ನ್ಯಾಯಪೀಠದಲ್ಲಿ ಚ್ಯುತಿ ಆದಾಗ ನಾವು ಪ್ರಜೆಗಳು ಧರ್ಮಾಧಿಕಾರಿಯವರ ಹತ್ರ ಕೇಳುವಂತ ಪ್ರಶ್ನೆ ಸ್ವಾಮಿ ಇದು. ಸೋಮನಾಥ ನಾಯಕರದೊಂದು 100 ಪ್ರಶ್ನೆಗಳನ್ನ ಹಾಕಿದ್ರೆ ಅದಕ್ಕೊಂದು ಉತ್ತರ ಕೊಡಿ ಅಂತ ಹೇಳಿದ್ರೆ ಇಷ್ಟ ತನಕ ನೀವು ಉತ್ತರ ಕೊಡ್ಲಿಲ್ಲ. ಅವನಿಗೆ 7 ಎಕರೆ 59 ಸೆನ್ಸ್ ಜಾಗವನ್ನು ಪಾಪ ಭೂರಹಿತ ಬಡವ ಅಂತ ಹೇಳಿ, ತಪ್ಪಲ್ಲ ಸ್ವಾಮಿ? ಎಲ್ಲದಕ್ಕೂ ದಾಖಲೆ ಕೊಡಿ, ಮುಗಿಸಿ ಬಿಡುವ. ಅತ್ಯಾಚಾರಿ ಯಾರು, ಕಾಮುಕರು ಯಾರು, ರೇಪಿಸ್ಟ್ಗಳು ಯಾರು, ಎಲ್ಲದಕ್ಕೂ ಉತ್ತರ ಸಿಗ್ಬೇಕು. padmalatha ಳಿಂದ ಹಿಡಿದು ಇಲ್ಲಿ ತನಕ ಏನೇನಾಗಿದೆ ಎಲ್ಲದಕ್ಕೂ ಉತ್ತರ ಸಿಗ್ಬೇಕು. ನೀವು ರಸ್ತೆಗೆ ಇಳೀರಿ, ನಾವು ಇಳಿದಾಗೆ ನಾವು 13 ವರ್ಷದಿಂದ ಮಾಡ್ತಾ ಇದ್ದೆ ಅಲ್ಲ, ನಾಳ್ದು 6ನೇ ತಾರೀಕಿನ ಮತ್ತೆ ನೀವು ರಸ್ತೆಗೆ ಇಳೀರಿ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಂತ ಎಲ್ಲಾ ಘಟನೆಗಳು ಇಲ್ಲಿ ತನಕ ಆಗಿರುವಂತದ್ದು ಸಿ ಮಣ್ಣ ಸಂಕ ಅಂತ ಹೇಳಿದ್ರೆ sowjanya ಳ ಕಡೆಯ ಗಳಿಗೆಯಲ್ಲಿ ಪ್ರಾಣ ಬಿಟ್ಟಂತ ಜಾಗ. ಜನಾದೇಶ ರೂಪದಲ್ಲಿ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ಲಿಕ್ಕಿದ್ದೇವೆ. ನೀವೆಲ್ಲರೂ ಬರಬೇಕು. ಧರ್ಮಸ್ಥಳಕ್ಕೆ ಬಂದು ನೇತ್ರಾವತಿಯಲ್ಲಿ ಇಳಿದು ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಹೋಗಿ ಮಂಜುನಾಥ ಸ್ವಾಮಿಗೆ ಕೈ ಮುಗಿದು, ಅಣ್ಣಪ್ಪ ದೇವರಿಗೆ ಕೈ ಮುಗಿದು, ಯಾರು ಯಾರು ಈ ಅತ್ಯಾಚಾರ ಕೊಲೆ ಕೇಸುಗಳಲ್ಲಿ ಭಾಗಿಯಾಗಿದ್ದಾರೋ, ಇವರನ್ನು ಯಾರ್ಯಾರು ರಕ್ಷಣೆ ಮಾಡಿದ್ದಾರೋ, ಇವರಿಗೆಲ್ಲರಿಗೂ ಸರಿಯಾದ ಶಿಕ್ಷೆ ಕೊಡು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ.
ಇಂತ ಹೇಳಿ ಅಂಗಲಾಚಿ ಬೇಡಿ ಮತ್ತೆ ನಡೆಯುವಂತ ಹೋರಾಟಕ್ಕೆ ನೀವು ಬರಬೇಕು. ಎರಡನೇ ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಒಂದು ಕಾನೂನು ಹೇಳಿದ್ರು ಕೂಡ, ಈ ರಾಜ್ಯದ ಉಚ್ಚ ನ್ಯಾಯಾಲಯ ಹೇಳಿದ್ರು ಕೂಡ ಇಲ್ಲಿ ತನಕ ಎಕ್ವಿಟಲ್ ಕಮಿಟಿ ರಚನೆ ಮಾಡಲಿಲ್ಲ. ಇದು ನಮಗೆ ಸಂಶಯವನ್ನು ಕೊಡ್ತದೆ. ರಾಜ್ಯ ಸರ್ಕಾರದ ಮೇಲೆ ಬೊಟ್ಟು ಮಾಡುವಂತ ಒಂದು ಸಂಶಯ ಇದು. ಅತ್ಯಾಚಾರಿಗಳ ಪರವಾಗಿದ್ದವರಿಗೆ ಸಾಕ್ಷ್ಯ ಕೊಡ್ಬೇಕಾ? ಬನ್ನಿ, ಕೊಡ್ತೇವೆ ನಿಮ್ಗೆ. ಆದಷ್ಟು ಬೇಗ ಕಾದಿದೆ. ಅಣ್ಣಪ್ಪನ ಮಂಜುನಾಥನ ಪ್ರಸಾದ ನಿಮ್ಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ನಾವು ಪರ್ಮಿಷನ್ ಮಾಡಿದ್ದೇವೆ. ಒಂದೇ ವೇದಿಕೆಯಲ್ಲಿ ಮಾತಾಡುವ, ಚರ್ಚೆ ಮಾಡುವ. ಯಾರು ಅತ್ಯಾಚಾರಿಗಳ ಮುಖಂಡರುಗಳು ಇದ್ದೀರಾ, ಯಾರು ಅತ್ಯಾಚಾರಿಗಳಿದ್ದೀರಾ, ರಕ್ಷಣೆ ಮಾಡುವವರು, ಯೋಗ್ಯತೆ ಇದ್ರೆ ಬರಬೇಕು. ನೀವೆಲ್ಲ ದಾಖಲೆ ಇಟ್ಕೊಂಡು ಬನ್ನಿ. ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ 13 ವರ್ಷದಿಂದ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಹೆಸರು ಗಳಿಸಿದಂತ ಹೋರಾಟ. ಯಾವುದೇ ಹೋರಾಟ ಇಷ್ಟು ದೊಡ್ಡ ಮಟ್ಟಿಗೆ ಹೋಗಲೇ ಇಲ್ಲ. ನಾನು ಚಾಲೆಂಜ್ ಮಾಡ್ತೇನೆ, ಬರ್ಲಿ ಅವರು ನಾಳ್ದು 6ನೇ ತಾರೀಕು 6/4/2025 ನಮ್ಮ ವೇದಿಕೆಗೆ ಬರಲಿ. ನಾನು ಪ್ರಮಾಣ ಮಾಡ್ತೇನೆ, ಅತ್ಯಾಚಾರದಲ್ಲಿ ಯಾರು ಯಾರು ಇದ್ದಾರೆ, ಯಾರ್ಯಾರು ಮಾಡಿದ್ದಾರೆ, ಮಾಡುವಲ್ಲ, ಆಣೆ ಪ್ರಮಾಣ ಮಾಡುವ. ಯಾಕೆ ಮಾಡಬಾರ್ದು? ಹೋರಾಟ ಕಮ್ಮಿ ಆದ ತಕ್ಷಣ ಮಹೇಶ್ ಶೆಟ್ಟಿ ದುಡ್ಡು ತಗೊಂಡು ಕೂತಿದ್ದಾರೆ ಅಂತೇಳಿ. ಹೋರಾಟ ಜಾಸ್ತಿ ಆದ ತಕ್ಷಣ ಚೀನಾದಿಂದ ದುಡ್ಡು ಬರ್ತದೆ, ಮುಸಲ್ಮಾನರು ದುಡ್ಡು ಕೊಡ್ತಾರೆ, ಕ್ರೈಸ್ತರು ದುಡ್ಡು ಕೊಡ್ತಾರೆ, ಅವರು ಕೊಡ್ತಾರೆ, ಇವರು ಕೊಡ್ತಾರೆ ಅಂತೇಳಿ. ಯಾಕೆ ಸ್ವಾಮಿ ಬೇಡ? ಅತ್ಯಾಚಾರಿ ಯಾರಿಗೆ ಯಾರು ಬೇಕಾದ್ರೆ ಇರಲಿ, ತೀರ್ಮಾನ ಆಗ್ಲಿಲ್ಲ. ಜನಾದೇಶ ಬರಲಿ, ಜನಗಳ ಮಧ್ಯದಿಂದಲೇ ಒಂದು ಆದೇಶ ಬರಲಿ ಅಲ್ವಾ? ಬರ್ಬೋದಲ್ವಾ? ಬನ್ನಿ, ವೇದಿಕೆಗೆ ಬನ್ನಿ. ಯಾಕೆ ಇಷ್ಟು ವರ್ಷದಿಂದ ನೀವು ಮಾತಾಡಲಿಲ್ಲ? ಆ ಧರ್ಮಸ್ಥಳದಲ್ಲಿ ಎಂತೆಂಥ ಘಟಾನುಘಟಿ ನಾಯಕರುಗಳ ಆನೆ ಪ್ರಮಾಣ ಆಗಿದೆ ಅಲ್ವಾ? ಯಾಕೆ ನೀವು ಇಷ್ಟು ತನಕ ಮಾತಾಡೋದಿಲ್ಲ? ವೇದಿಕೆಗೆ ಬರಲಿ ಅಲ್ವಾ? ನಾವು ಮಾತಾಡ್ತಾ ಇದ್ದೇವಲ್ಲ. ಆಯ್ತು, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಘಟನೆ ಬರ್ಲಿ ಅವರು ಕೂಡ. ನಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಯಾರು ಬಂದ್ರು ಸಂತೋಷನೇ. ಅವ್ರು ಹೇಳ್ತಾರಲ್ಲ ಸೌಜನ್ಯನ ಪರವಾಗಿ ಅಂತೇಳಿ, ಒಂದೇ ವೇದಿಕೆಯಲ್ಲಿ ನ್ಯಾಯ ಕೇಳುವಾಗಾದ್ರೆ ಬರ್ಲಿ, ನಾವು ಅವಕಾಶ ಮಾಡಿ ಕೊಡ್ತೇವೆ. ಮಾಧ್ಯಮದ ಮುಂದೆ ಬರ್ಲಿ, ದಾಖಲೆ ಇಟ್ಕೊಂಡು ಬರ್ಲಿ. ನಮ್ಗೆ ಸಂಶಯ ಇರುವುದು ಎಲ್ಲಿ? ಯಾವಾಗ ಅವರು ನನ್ನ ತಮ್ಮನ ಮಗ ಆ ಘಟನೆ ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಈ ದೇಶದಲ್ಲಿ ಇರಲಿಲ್ಲ, ಅಮೆರಿಕದಲ್ಲಿ ಇದ್ರು ಅಂತ ಹೇಳಿದ್ರಲ್ಲ, ಅದೇ ಸಂಶಯ ಆಗಿರೋದು ನಮ್ಗೆ. ದಾಖಲೆ ತೋರಿಸಲಿಲ್ಲ ಬಂದು. ಸರ್ಕಾರಿ ಇಲಾಖೆಗಳು ಕೂಡ ಆ ಹೋರಾಟ ಆಗುವಾಗ ಮುಂದೆ ಬಂದು ನಿಂತ್ಕೊಳ್ಳಿ, ಆ ದಾಖಲೆಗಳನ್ನು ಪರಿಶೀಲನೆ ಮಾಡ್ಲಿ. ಅದು ಆವತ್ತೇ ಮುಗಿದು ಹೋಗ್ತಿತ್ತಲ್ಲ. ಯಾವಾಗ ಆವತ್ತು 2014ರಲ್ಲೇ ಹೋರಾಟ ಮಾಡುವ ಮುಗ್ದೋಗ್ತಿತ್ತು ಒರಿಜಿನಲ್ ದಾಖಲೆ ಕೊಟ್ಟಿದ್ರೆ. ನಾವು ಯಾರಾದ್ರೂ ಅವರ ವಿರುದ್ಧ ಮಾತಾಡುವಂತ ಇದಿತ್ತ ನಮ್ಗೆ? ತೀಟೇನು ನಮ್ಗೆ? ಒರಿಜಿನಲ್ ದಾಖಲೆ ಕೊಡೋದು. ತೆಗೋ maheshshettythimarody, ನಿನ್ನ ಮುಖಕ್ಕೆ ಬಿಸಾಡ್ತೇನೆ ದಾಖಲೆ, ಇದು ಒರಿಜಿನಲ್ ದಾಖಲೆ, ಹೋಗ್ ಕೊಂಡೋಗು. ಇದನ್ನ ಎಲ್ಲಿ ಬೇಕಾದ್ರೆ ನಿನ್ನ ದೇಶದ ಯಾವುದೇ ಒಂದು ವೀಸಾ ಆಫೀಸಲ್ಲಿ, ಪಾಸ್ಪೋರ್ಟ್ ಇಲಾಖೆಗಳಲ್ಲಿ, ಸರ್ಕಾರದ ಇದರಲ್ಲಿ ತನಿಖೆ ಮಾಡಿಸ್ಕೋ. ಬಿಸಾಡ್ಬಹುದಿತ್ತಲ್ಲ 2014ರಲ್ಲಿ, ಯಾಕೆ ಮಾಡ್ಲಿಲ್ಲ? ಪಾಸ್ಪೋರ್ಟ್ ಕೊಡ್ಬೇಕಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? ನನ್ನನ್ನು ಯಾಕೆ ತೇಜೋವಧೆ ಮಾಡಿದ್ರು ಟಿವಿಯಲ್ಲಿ? ಅವನೊಬ್ಬ ಆಟೋ ಚಾಲಕರ ಮಾಲಕರ ಸಂಘದ ಅಧ್ಯಕ್ಷ ಅಂತ ಹೇಳಿ ನೇರವಾಗಿ TV9ಗೆ ಅವತ್ತು ಬರ್ಬೋದಿತ್ತಲ್ವಾ? ನಾವೆಲ್ಲಿ ಅವರನ್ನು ದೂಷಣೆ ಮಾಡಿದ್ದೇವೆ? ಎಲ್ಲಿ ದೂಷಣೆ ಮಾಡಿದ್ದೇವೆ? ನಮ್ಗೆ ಸಂಶಯ ಬರುವುದು ಅಲ್ಲಿ. ನಮ್ಗೆ ದಾಖಲೆ ಕೊಡ್ತೇನೆ ಅಂತೇಳಿ ದಾಖಲೆ ಕೊಡ್ಲಿಲ್ಲ, 2023ರಿಂದಲೂ ಕೊಡ್ಲಿಲ್ಲ. ಈಗ ಉದಾಹರಣೆಗೆ ಹೇಳ್ತೇನೆ, ಈಗ soujanya case ಆಯ್ತು, ಡಬಲ್ ಮರ್ಡರಲ್ಲಿ ನಮ್ಮನ್ನ ಹೆಸರಿದ್ದಕ್ಕೆ ನಮ್ಗೆ ಸಂಶಯ ಇಲ್ಲ. ಅವರ ಯಾರು Narayana ಮಾವತಾರ ಹೆಂಡತಿ ಕೊಟ್ಟಂತ ಕೇಸು, ಅದರಲ್ಲಿ ಕೂಡ ಹೇಳಿದ್ದಾರೆ, ಆ ತಾಯಿ ಬರ್ದಿದ್ದಾರೆ ಅವರು ಕಂಪ್ಲೇಂಟ್ ಅಲ್ಲಿ. ಅವರು ಕೂಡ ಈಗ ತೀರಿ ಹೋಗಿದ್ದಾರೆ, ಕಂಪ್ಲೇಂಟ್ ಕೊಟ್ಟವರು ಕೂಡ ತೀರಿ ಹೋಗಿದ್ದಾರೆ. ಹೇಗೆ ತೀರಿದ್ದು ಅದು ತನಿಖೆ ಇಲ್ಲ, ಏನಿಲ್ಲ ಬಿಡಿ, ಅವರು ಹೋಗಿ ಆಗಿದೆ ಈಗ. ಹಾಗಾದ್ರೆ ನಮ್ಗೆ ಸಂಶಯ ಬರುವುದಿಲ್ವಾ? ಉದಾಹರಣೆಗೆ 2 ಕೇಸ್ ಆಯ್ತು, 2 ಕೇಸಿಗೆ ಸರಿಯಾದ ದಾಖಲೆ ಕೊಡ್ಲಿಲ್ಲ. ಅಕ್ರಮ ಬಡ್ಡಿ ದಂಧೆ ಅಂತ ಹೇಳಿ ಈಗ ಇಡೀ ದೇಶದಲ್ಲೆಲ್ಲ ರಾಜ್ಯದಲ್ಲಿ ಹವ್ಯಾತವಾಗಿ ಅಕ್ರಮ ಬಡ್ಡಿ ದಂಧೆ ಆಯ್ತು. ಸ್ವಾಮಿ, ನೀವೊಂದು ಧರ್ಮಪೀಠದಲ್ಲಿ ಕೂತಿದ್ದೀರಾ, ಒಂದು RBI ಒಂದು ಪರ್ಮಿಷನ್ ತಗೊಂಡು ಈ ಬಡ್ಡಿ ತಗೊಂಡವ್ರಿಗೆ ಮುಖದ ಮೇಲೆ ಬಿಸಾಡಿದ್ರೆ ಮುಗೀತಲ್ಲ ಕತೆ. ಬೇಡ, ಕರ್ನಾಟಕ ರಾಜ್ಯದ ಲೇವಾದೇವಿ ಇಲಾಖೆಯ ಒಂದು ಪರ್ಮಿಷನ್ ಬೇಕಲ್ಲ, ಅದನ್ನು ತರುವುದು. ಯಾರ್ಯಾರು ಬಡ್ಡಿಗೆ ತಗೊಂಡಿದ್ರೆ ಅವರು ಮುಖಕ್ಕೆ ಬಿಸಾಡೋದು, ನೋಡು ತೆಗೋ ದಾಖಲೆ ಅಂತೇಳಿ ಅದನ್ನು ಮಾಡುವುದಲ್ವಾ? ಅದನ್ನು ಮಾಡುವುದಿಲ್ಲ. ಯಾರ್ಯಾರು ಸಾಲ ತೆಗೆದಿದ್ದಾರೆ ಅವರ ಇನ್ಸೂರೆನ್ಸ್ ಬಾಂಡ್ ಅವರ ಕೈಯಲ್ಲೇ ಇಲ್ಲ, ಅದಕ್ಕೆ ಉತ್ತರ ಕೊಡುವುದಿಲ್ಲ ನಿಮ್ಮ ಯೋಜನೆ ಕಡೆಯಿಂದ, ನಿಮ್ಮ SKDRDP ಕಡೆಯಿಂದ. ಅರೆ, ನೀವುಗಳು ಮುಚ್ಚಿಟ್ಟಂತ ಈ ದಾಖಲೆಗಳು ಇವತ್ತು ನಿಮ್ಮ ಮೇಲೆ ಸಂಶಯಕ್ಕೆ ಕಾರಣ ಆಗ್ತಾ ಇತ್ತು ಸ್ವಾಮಿ. ನಾವು ಇದನ್ನು ಪ್ರಶ್ನೆ ಮಾಡುವುದು, ನೀವು ಮುಂದೆ ಬಂದು ಕೊಡ್ಬೋದಿತ್ತಲ್ಲ. ನೀವು ಇಡೀ ಸನಾತನ ಹಿಂದೂ ಧರ್ಮದ ಪರಮ ಪವಿತ್ರವಾದಂತ ಅಯೋಧ್ಯೆ ಶ್ರೀರಾಮ ಪ್ರಭು ಶ್ರೀರಾಮಚಂದ್ರರ ಜಾಗವನ್ನೇ ನೀವು ಪದ್ಮಭೂಷಣ, ಪದ್ಮವಿಭೂಷಣ, ರಾಜರ್ಷಿ, ಡಾಕ್ಟರೇಟ್, ಧರ್ಮಾಧಿಕಾರಿ, ರಾಜ್ಯಸಭಾ ಸದಸ್ಯರು ನೀವು. ನಿಮ್ಮ ಹತ್ರ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಇವತ್ತು, ಅಯೋಧ್ಯೆ ಹಿಂದೂಗಳಿದ್ದು ಹೌದಾ ಅಲ್ಲೋ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ ನೀವು. ಇದು 87% ಇರುವಂತ ಇಡೀ ಹಿಂದೂ ಸಮಾಜಕ್ಕೆ ಮಾಡಿದ ಅಪಮಾನ ಅಲ್ವಾ ನೀವು? ಒಂದು ಕಡೆಯಲ್ಲಿ ಧರ್ಮಸ್ಥಳ ದೇವಸ್ಥಾನವನ್ನು ಹಿಂದೂಗಳ ದೇವಸ್ಥಾನ ಅಲ್ಲ, ಇದು ಜೈನರ ಸಂಸ್ಥೆ ಅಂತ ಹೇಳಿ ನೀವು ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಹಾಕಿದ್ರಿ. ಇದು ತಪ್ಪಲ್ವಾ? ಇದನ್ನು ನಾವು ಪ್ರಶ್ನೆ ಮಾಡಬಾರ್ದ ನಿಮ್ಮ ಹತ್ರ? ನಮ್ಗೆ ನೋವಿರುವುದಲ್ಲಿ ಧರ್ಮಪೀಠದಲ್ಲಿ ನ್ಯಾಯಪೀಠದಲ್ಲಿ ಚ್ಯುತಿ ಆದಾಗ ನಾವು ಪ್ರಜೆಗಳು ಧರ್ಮಾಧಿಕಾರಿಯವರ ಹತ್ರ ಕೇಳುವಂತ ಪ್ರಶ್ನೆ ಸ್ವಾಮಿ ಇದು. ಇದನ್ನು ಕೇಳಿದ ತಕ್ಷಣ ನಾವು ಏನೋ ಮಾತಾಡ್ತೇವೆ ಅಂತ ಇಲ್ಲ. ದಾಖಲೆ ಕೊಡಿ ಸ್ವಾಮಿ ನೀವು. ಒಂದಲ್ಲ ಎರಡಲ್ಲ, ಎಲ್ಲೆಲ್ಲಿ ನಿಮ್ಮ ವ್ಯವಹಾರಗಳು ನಡೆದಿದೆ, ಅಲ್ಲಲ್ಲಿ ಅವ್ಯವಹಾರ ಆಗಿದೆ, ಅದರ ದಾಖಲೆಗಳನ್ನು ಕೊಡಿ ನಮ್ಗೆ. ಖಂಡಿತ ಮಾತಾಡೋದಿಲ್ಲ ನಾವು. ಸೋಮನಾಥ ನಾಯಕರದೊಂದು 100 ಪ್ರಶ್ನೆಗಳನ್ನು ಹಾಕಿದ್ರೆ ಅದಕ್ಕೊಂದು ಉತ್ತರ ಕೊಡಿ ಅಂತ ಹೇಳಿದ್ರೆ ಇಷ್ಟ ತನಕ ನೀವು ಉತ್ತರ ಕೊಡ್ಲಿಲ್ಲ. ಮೊನ್ನೆ ಮೊನ್ನೆ ನೀವೇ ನಿಮ್ಮ ತಮ್ಮನಿಗೆ ಒಂದು ಇದರಲ್ಲಿ ಬರೆದು ಕೊಟ್ಟಿದ್ರಿ, ನನ್ನ ತಮ್ಮ ಬಡವ, ಅವನಿಗೆ ಇದರಲ್ಲಿ ಜಾಗ ಕೊಡಿ ಅಂತ ಹೇಳಿ. ಅವನಿಗೆ 7 ಎಕರೆ 59 ಸೆನ್ಸ್ ಜಾಗವನ್ನು ನಿಮ್ಮ ಒಂದು ರೈಟಿಂಗ್ ನ ಮುಖಾಂತರ ಸರ್ಕಾರ ಕೊಟ್ಟಿದೆ. ಏನಿಲ್ಲದ ಪಾಪ ಭೂರಹಿತ ಬಡವ ಅಂತ ಹೇಳಿ. ತಪ್ಪಲ್ಲ ಸ್ವಾಮಿ, ಇದನ್ನು ನಾವು ಕೇಳಬಾರ್ದ? ಹೇಳಿ. ಹಾಗಾದ್ರೆ ಈ ದೇಶದಲ್ಲಿ ಯಾವುದೇ ರೀತಿಯಲ್ಲಿ ನ್ಯಾಯ ಕೇಳಲಿಕ್ಕೇನೆ ಇಲ್ಲ ನಿಮ್ಮ ಹತ್ರ. ಎಷ್ಟು ಬೇಕು ಇಂಥ ಸಾವಿರ ಉದಾಹರಣೆಗಳನ್ನು ನಾನು ನಿಮ್ಮ ಹತ್ರ ಕೇಳ್ತೇನೆ. ಬನ್ನಿ ನಮ್ಮ ವೇದಿಕೆಗೆ, ಬನ್ನಿ ಬನ್ನಿ ನಮ್ಮ ವೇದಿಕೆಗೆ. ನಾವು ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ ನಿಮ್ಗೆ. ಇವತ್ತು ಜನಗಳಿಗೆ ಸತ್ಯ ತಿಳಿಯಲಿ, ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ಧರ್ಮ ಏನು, ಸತ್ಯ ಏನು, ನ್ಯಾಯ ಏನು, ಇಡೀ ಸಮಾಜಕ್ಕೆ ಗೊತ್ತಾಗ್ಲಿ ಸ್ವಾಮಿ. ಬನ್ನಿ ನಮ್ಮ ಜೊತೆ, ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ಬನ್ನಿ. ನಿಮ್ಮ ಹತ್ರ ಏನು ದಾಖಲೆಗಳಿಲ್ಲ ಆ ದಾಖಲೆಗಳನ್ನು ನಾವು ಕೊಡ್ತೇವೆ ನಿಮ್ಗೆ, ಆಯ್ತಾ? ಆ ನ್ಯಾಯಪೀಠದಲ್ಲಿ, ಧರ್ಮಪೀಠದಲ್ಲಿಯೇ ತೀರ್ಮಾನ ಆಗಲಿ ಜನಗಳ ಮುಂದೆ. ನಾವು ಇವತ್ತು ಜನಗಳೇ ನಮ್ಗೆ ನ್ಯಾಯ ಕೊಡುವಂತ ನ್ಯಾಯಪೀಠ ಅಂತ ತಿಳ್ಕೊಂಡಿದ್ದೇವೆ. ಬನ್ನಿ. ಅರೆ ನಮ್ಮ ರಕ್ತ ಮಂಜುನಾಥ ಸ್ವಾಮಿ, ನಮ್ಮ ರಕ್ತ ಅಣ್ಣಪ್ಪ ಸ್ವಾಮಿ, ಯಾರಿಂದ ಇದನ್ನು ತಡಿಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಹೇಳ್ತಾ ಇದ್ದೇನೆ, ಹಿಂದೆ ಹೇಳಿದ್ದೇನೆ, ಮುಂದೆ ಹೇಳ್ತೇನೆ ನಾನು. ಬನ್ನಿ, ಇನ್ನೆಷ್ಟು ದಾಖಲೆ ಕೊಡ್ತೀರಿ? ನಂದು 1000 ಪ್ರಶ್ನೆ ಇದೆ ನನ್ನ ಹತ್ರ. ನೀವು ಕೂತಂತ ಧರ್ಮಪೀಠ ಇಡೀ ಹಿಂದೂ ಸಮಾಜದ ಆಸ್ತಿ ಅದು. ಇಡೀ ಭಾರತ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಧರ್ಮಪೀಠ ಅದು. ಇದನ್ನು ಹಾಳಾಗ್ಲಿಕ್ಕೆ ಖಂಡಿತ ಬಿಡುವುದಿಲ್ಲ. ಇದಕ್ಕೆಲ್ಲದಕ್ಕೂ ಉತ್ತರ ನೀವು ಕೊಡ್ಬೇಕು, ಎಲ್ಲದಕ್ಕೂ ನೀವು ಉತ್ತರ ಕೊಡ್ಬೇಕು. ಇದು ನಮ್ಮ ಅಪೇಕ್ಷೆ ಇರುವಂತದ್ದು. ನೀವು ಯಾವಾಗ ಮೌನ ಆದ್ರೋ ಅಲ್ಲಿಂದ ನಿಮ್ಮನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಶುರು ಮಾಡಿದ್ದೇವೆ. ನೀವು ಅದನ್ನು ನಿಮ್ಮ ಜನಗಳನ್ನು ಬಿಟ್ಟು ನಮ್ಮ ತೇಜವಧೆ ಮಾಡಿದ್ರಿ. ಅಲ್ಲಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲಿ ಕೇಸ್ ಹಾಕಿದ್ರಿ ನಮ್ಮ ಮೇಲೆ. ಏನ್ ತಪ್ಪು ಮಾಡಿದ್ದೇವೆ ನಾವು ಹೇಳಿ? ನಾವು ಏನ್ ತಪ್ಪು ಮಾಡಿದ್ದೇವೆ? ನಮ್ಮಲ್ಲೂ ಕೂಡ ನೋವಿದೆ. ನನ್ನ ಯೌವನ, ಸಾಧಾರಣ 15ರಿಂದ 20, 25 ವರ್ಷದಿಂದ ನಾವು ಅದೆಷ್ಟು ಮಾಡಿದಂತಹ ತಪ್ಪುಗಳ ಬಗ್ಗೆ ನಾವು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೇವೆ. ನಾವು ಎಲ್ಲ ತಪ್ಪುಗಳು ನಿಮ್ಮವರಿಗೂ ಗೊತ್ತಿದೆ, ಆದ್ರೂ ನಾವು ಮಾತಾಡ್ಲಿಲ್ಲ. ಚಕಾರ ಚಿಟಿಕ್ ಪಿಟಿಕ್ ಮಾತಾಡ್ಲಿಲ್ಲ ನಾವು. ಯಾವಾಗ soujanya ಅನ್ನುವಂಥದ್ದು ಆ ಒಂದು ಅತೃಪ್ತ ಹೆಣ್ಣು ಮಗಳ ಒಂದು ಆ ರಾಜ್ಯ ಬೀದಿಯಲ್ಲಿ ಧರ್ಮಸ್ಥಳ ಗ್ರಾಮದ ರಸ್ತೆಯ ಪಕ್ಕದಲ್ಲಿ ಆಯಿತು, ಆವತ್ತಿಂದ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಇದು ನಮ್ಮ ನೋವು. ಯಾತಕ್ಕ ಹೇಳಿದ್ರೆ, ಇಡೀ ಸನಾತನ ಹಿಂದೂ ಧರ್ಮದ ನ್ಯಾಯಪೀಠ ಧರ್ಮಪೀಠ ಅದು. ಅದರಲ್ಲಿ ಚ್ಯುತಿ ಬಂದ್ರೆ ಯಾರನ್ನು ಬಿಡುವುದಿಲ್ಲ ನಾವು. ನಾವು ನಿಮ್ಮನ್ನು ಕರೆಯುವುದು ಸುಮ್ಮನೆ ಕರೆಯುವುದಲ್ಲ, ನೀವು ಜನಗಳ ಜನಪ್ರತಿನಿಧಿ. ಇವತ್ತು ರಾಜ್ಯಸಭಾ ಸದಸ್ಯರಾಗಿದ್ದೀರಿ, ನಮ್ಮ ಜಿಲ್ಲೆಯ ಸದಸ್ಯರಾಗಿದ್ದೀರಿ ನೀವು. ನೀವು ನಮ್ಗೆ ಉತ್ತರ ಕೊಡ್ಲೇಬೇಕು, ಇದಕ್ಕೆ ಉತ್ತರ ಕೊಡ್ಲೇಬೇಕು. ಎಲ್ಲಾ ರೀತಿಯ ದಾಖಲೆಗಳನ್ನು ಕೊಡ್ಬೇಕು. soujanya ನ ಒಂದು ಹಗರಣದಿಂದ ಹಿಡಿದು ಏನು ಅಕ್ರಮ ಬಡ್ಡಿ ದಂಧೆ ನಡೀತಿದ್ದೆ ಅಲ್ಲಿ ಅದನ್ನು ಹಿಡಿದು, ದೇವಸ್ಥಾನದ ಭೂ ಹಗರಣವನ್ನು ಹಿಡಿದು, ದೀನದಲಿತರ ಎಲ್ಲಾ ಜಾಗಗಳ ಅವ್ಯವಹಾರಗಳು ಏನೇ ಆಗಿದೆ, ಸರ್ಕಾರಿ ಜಾಗಗಳನ್ನು ನಿಮ್ಮ ತೆಕ್ಕೆಗೆ ಯಾವ ರೀತಿ ಇದೆ, ಇದಕ್ಕೆಲ್ಲದಕ್ಕೂ ಉತ್ತರ ನೀವು ಕೊಡ್ಲೇಬೇಕಾಗ್ತದೆ. ಜವಾಬ್ದಾರಿ ಇದೆ, ನೀವು ರಾಜ್ಯಸಭಾ ಸದಸ್ಯರು. ನೀವು ಇದನ್ನೆಲ್ಲ ಇಟ್ಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಇದನ್ನು ಪ್ರಶ್ನೆ ಮಾಡಬೇಡಿ ಅಂತ ಹೇಳಿದ್ರೆ ಖಂಡಿತ ಇದನ್ನು ನಾವು ಕೇಳಿಯೇ ಕೇಳ್ತೇವೆ. ನಮ್ಮ ಹಕ್ಕು ಇದು, ಹಕ್ಕು. ನಮ್ಮ ಹಕ್ಕನ್ನು ಯಾವತ್ತೂ ಕೂಡ ಬಿಟ್ಟು ಕೊಡುವುದಿಲ್ಲ. ಇದು ಈ ದೇಶದ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಅಂತ ಒಂದು ವಾಕ್ ಸ್ವಾತಂತ್ರ್ಯ. ಇದನ್ನು ಖಂಡಿತವಾಗಿ ನಾವು ಪ್ರಶ್ನೆ ಮಾಡಿಯೇ ಮಾಡ್ತೇವೆ. ಎಲ್ಲಿ ತಪ್ಪಿದ್ದೀರಲ್ಲಿ ನಮ್ಮನ್ನು ಪ್ರಶ್ನೆ ಮಾಡಿ, ನಾವು ತಪ್ಪಿದ್ರೆ ನಮ್ಮನ್ನು ಪ್ರಶ್ನೆ ಮಾಡಿ, ನಮ್ಗೆ ಶಿಕ್ಷೆ ಆಗ್ಲಿ. ಮತ್ತೆ ಕೋರ್ಟಲ್ಲೆಲ್ಲ ನಮ್ಮನ್ನು ಕೂರಿಸಿ ನಿಲ್ಸಿ ತೇಜಾವಧೆ ಮಾಡಿ ಗಲ್ಲಿಗೆ ಏರಿಸುತ್ತೇನೆ ಅದು ಇದು ಎಲ್ಲ ಹೇಳ್ಸಿದ್ರೆ ಎದುರುವಂತ ಜಾಯಮಾನ ನಮ್ದು ಖಂಡಿತ ಅಲ್ಲ. ಈ ದೇಶದ ಕಾನೂನು ನಮ್ಮ ಕಾನೂನು, ಎಲ್ಲದಕ್ಕೂ ದಾಖಲೆ ಕೊಡಿ, ಮುಗಿಸಿ ಬಿಡುವ. ಅತ್ಯಾಚಾರಿ ಯಾರು, ಕಾಮುಕರು ಯಾರು, ರೇಪಿಸ್ಟ್ಗಳು ಯಾರು, ಎಲ್ಲದಕ್ಕೂ ಉತ್ತರ ಸಿಗ್ಬೇಕು. padmalatha ಳಿಂದ ಹಿಡಿದು ಇಲ್ಲಿ ತನಕ ಏನೇನಾಗಿದೆ ಎಲ್ಲದಕ್ಕೂ ಉತ್ತರ ಸಿಗ್ಬೇಕು. ಇಲ್ಲಾದ್ರೆ ಖಂಡಿತ ಈ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲಿಸುವವನು ಕೂಡ ಇರುವುದಿಲ್ಲ. ಇದಕ್ಕೆ ತಾರ್ಕಿಕ ಅಂತ್ಯ ಆಡೇ ಆಡ್ತೇವೆ. ಒಂದು ವೇಳೆ ನಿಮ್ಗೆಲ್ಲ ನೋವಾಗ್ತದಲ್ಲ ನಾವು ಮಾತಾಡೋದು, ಆಯ್ತು, 6ನೇ ತಾರೀಕಿನ ಮೇಲೆ ನಾವು ಹೋರಾಟವನ್ನು ನಿಲ್ಲಿಸ್ತೇವೆ. ನೀವೇ ರಾಜ್ಯಸಭಾ ಸದಸ್ಯರಾಗಿರುವಂತವ್ರು, ನೀವು ನಮ್ಮ ಜಿಲ್ಲೆಯ ರಾಜ್ಯಸಭಾ ಸದಸ್ಯರು, ನೀವೇ ಬೀದಿಗೆ ಇಳೀರಿ. ಏನೇನು ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಅದೆಷ್ಟು ಅಸಹಜ ಸಾವುಗಳಿದ್ದವೋ, ಎಷ್ಟು ಹೆಣ್ಮಕ್ಕಳ ಬಲಿದಾನ ಆಗಿದೆಯೋ ಅಲ್ಲಿ, ಏನೇನು ಕಾನೂನಿನ ದಾಖಲೆ ಇಲ್ಲದೆ ಬೇರೆ ಬೇರೆ ರೀತಿಯ ಭ್ರಷ್ಟಾಚಾರಗಳಾಗಿದೆಯೋ ಎಲ್ಲದಕ್ಕೂ ಉತ್ತರ ನೀವು ಕೊಡಿ. ನಿಮ್ ಜೊತೆಯಲ್ಲಿ ನಾವು ನಿಲ್ತೇವೆ ವೇದಿಕೆಯಲ್ಲಿ, ಖಂಡಿತ. ನೀವು ರಸ್ತೆಗೆ ಇಳೀರಿ, ನಾವು ಇಳಿದಾಗೆ. ನಾವು 13 ವರ್ಷದಿಂದ ಮಾಡ್ತಾ ಇದ್ದೆಲ್ಲ, ನಾಳ್ದು 6ನೇ ತಾರೀಕಿನ ಮತ್ತೆ ನೀವು ರಸ್ತೆಗೆ ಇಳೀರಿ, ನೀವು ನ್ಯಾಯ ಕೊಡಿಸ್ಬೇಕಾಗಾದ್ರೆ ನಮ್ಗೆಲ್ರಿಗೂ ನಿಮಗೆ ಜವಾಬ್ದಾರಿ ಇದೆ. ನೀವೊಂದು ರಾಜ್ಯಸಭಾ ಸದಸ್ಯರು, ಇದಕ್ಕೋಸ್ಕರ ನಾವು ನಿಮ್ಗೆ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಬೇಕಾದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಂತ ಎಲ್ಲಾ ಘಟನೆಗಳು ಇಲ್ಲಿ ತನಕ ಆಗಿರುವಂತದ್ದು ಸಿ ಕ್ಲೋಸ್. ಅದಾಗ್ಬಾರ್ದು, ಅದಾಗ್ಬಾರ್ದು. ಆರೋಪಿಗಳು ಸಿಕ್ಕೇ ಸಿಗ್ಬೇಕು. 28, 30, 40 ವರ್ಷದಿಂದ ಎಮ್ಮೆ ಕದ್ದವ ಸಿಗ್ತಾನೆ. ಕೇರಳದಲ್ಲಿ 28 ವರ್ಷದಿಂದ ಅತ್ಯಾಚಾರ ಆದಂತ ಅತ್ಯಾಚಾರಿಗಳು ಸಿಗ್ತಾರೆ. ಧರ್ಮಸ್ಥಳದಲ್ಲಿ ಇಷ್ಟು ಆದಂತ ಅತ್ಯಾಚಾರಗಳು, ಇಷ್ಟು ಭ್ರಷ್ಟಾಚಾರಗಳು ಎಲ್ಲದಕ್ಕೂ ನೀವು ಕೊನೆ ಆಡಿಸ್ಬೇಕು. ಯಾಕಂತ ಹೇಳಿದ್ರೆ ಆ ಕ್ಷೇತ್ರವನ್ನು ತೊಳೆಯುವ ಕೆಲಸ ನೀವೇ ಮಾಡ್ಬೇಕು. ನಾವು ಇರ್ತೇವೆ ನಿಮ್ ಜೊತೆಯಲ್ಲಿ, ಅದನ್ನು ಮಾಡಿ, ನೀವು ಅದನ್ನು ಮಾಡಿ. ಅದು ಬಿಟ್ಟು ಯಾವನು ಧರ್ಮ ವಿರೋಧಿ, ಇವನು ಜಾತಿ ವಿರೋಧಿ ಎಲ್ಲ ಬೇಡ ನಮಗೆ. ಒಂದು ತಾರ್ಕಿಕ ಅಂತ್ಯ ಆಗಲಿ, ನೋಡುವ. ಬರುವಂತ ದಿನ 6/4/2025ರಂದು ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಕದಲ್ಲಿ, ಮಣ್ಣ ಸಂಕ ಅಂತ ಹೇಳಿದ್ರೆ sowjanya ಳ ಕಡೆಯ ಗಳಿಗೆಯಲ್ಲಿ ಪ್ರಾಣ ಬಿಟ್ಟಂತ ಜಾಗ. ಆ ಜಾಗದಿಂದ ಬೆಳ್ತಂಗಡಿಯ ತಹಶೀಲ್ದಾರರ ಕಚೇರಿಯ ಮುಂಭಾಗದಲ್ಲಿ ನಡೆಯುವಂತ ಬೃಹತ್ ಪ್ರತಿಭಟನಾ ಸಭೆಗೆ ಇಡೀ ರಾಜ್ಯದ ಜನಗಳು ಬಂದು ಜನಾದೇಶ ರೂಪದಲ್ಲಿ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ಲಿಕ್ಕಿದ್ದೇವೆ. ನೀವೆಲ್ಲರೂ ಬರಬೇಕು. ಇವತ್ತು ಏನು ಲಕ್ಷಾಂತರ ಜನಗಳು ನೀವು ಎದ್ದು ನಿಂತಿದ್ದೀರೋ, ಏನು ನಿಮಗೆಲ್ರಿಗೂ ಅನ್ಯಾಯ ಆಗಿದೆಯೋ, ಯಾರ್ಯಾರಿಗೆ ನ್ಯಾಯ ಸಿಗಬೇಕೋ ಎಲ್ಲ ನ್ಯಾಯವನ್ನು ಕೇಳುವಂತ ಆತುರದಲ್ಲಿರುವಂತ ನಮ್ಮ ನಿಮ್ಮಂತ ಬಡಪಾಯಿ ದೀನ ದಲಿತರು, ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ ಸೇರಿ ಮಾಡುವಂತಹ ಹೋರಾಟ. ಈ ಹೋರಾಟ 6ನೇ ತಾರೀಕಿಗೆ ಏನು ಸನ್ಮಾನ್ಯ ಸಿದ್ದರಾಮಯ್ಯರವರು ಈ ರಾಜ್ಯದ ಮಹಿಳೆಯರಿಗೆ ಒಂದು ಫ್ರೀ ಬಸ್ ಅಂತ ಕೊಟ್ಟಿದ್ದಾರೆ ಅವರು. ಇವತ್ತು ಆ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ. ಎಲ್ಲಾ ಮಠ ಮಂದಿರಗಳಿಗೆ ಹೋಗ್ತೀರಿ, ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀರಿ, ಫ್ರೀ ಬಸ್ ಇದೆ ಅಂತೇಳಿ. ಇವತ್ತು ನಿಮ್ಮ ಮನೆಯ ಮಗಳು, ನಿಮ್ಮ ಮನೆ ಮಗಳು soujanya, sowjanya ಯ ನ್ಯಾಯ ಯಾತ್ರೆಯಲ್ಲಿ ನೀವು ಕೂಡ ಬನ್ನಿ. ಧರ್ಮಸ್ಥಳಕ್ಕೆ ಬಂದು ನೇತ್ರಾವತಿಯಲ್ಲಿ ಇಳಿದು ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಹೋಗಿ ಮಂಜುನಾಥ ಸ್ವಾಮಿಗೆ ಕೈ ಮುಗಿದು, ಅಣ್ಣಪ್ಪ ದೇವರಿಗೆ ಕೈ ಮುಗಿದು, ಯಾರು ಯಾರು ಈ ಅತ್ಯಾಚಾರ ಕೊಲೆ ಕೇಸುಗಳಲ್ಲಿ ಭಾಗಿಯಾಗಿದ್ದಾರೋ, ಇವರನ್ನು ಯಾರ್ಯಾರು ರಕ್ಷಣೆ ಮಾಡಿದ್ದಾರೋ, ಇವರಿಗೆಲ್ಲರಿಗೂ ಸರಿಯಾದ ಶಿಕ್ಷೆ ಕೊಡು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇಂತ ಹೇಳಿ ಅಂಗಲಾಚಿ ಬೇಡಿ ಮತ್ತೆ ನಡೆಯುವಂತ ಹೋರಾಟಕ್ಕೆ ನೀವು ಬರಬೇಕು ಅಂತ ಹೇಳಿ ಈ ರಾಜ್ಯದ ಎಲ್ಲ ತಾಯಂದ್ರಿಗೆ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಕಳಕಳಿಯ ವಿನಂತಿ. ಬೆಳಿಗ್ಗೆ 10 ಗಂಟೆಯಿಂದ ನಡೆಯುವಂತ ಈ ಕಾರ್ಯಕ್ರಮ ಶಾಂತಿಯುತವಾಗಿ, ಯಾವುದೇ ಒಂದು ಸಂದೇಹವೇ ಇಲ್ಲದೆ ನ್ಯಾಯಕ್ಕೋಸ್ಕರ ನ್ಯಾಯದ ಕಡೆ ನಮ್ಮ ನಡೆ soujanya ಯಾತ್ರೆಗೆ ಬಂದು ನೀವೆಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. 2023 ಜೂನ್ 16ನೇ ತಾರೀಕಿಗೆ ಏನು soujanya ಳ ಪ್ರಕರಣದಲ್ಲಿ ಏನು ಅತ್ಯಾಚಾರಿಗಳ ಪರವಾಗಿಂತದ್ದವರು ಅವನೇ ಅತ್ಯಾಚಾರಿ ಅಂತ ಹೇಳ್ತಿದ್ರು. ಆದ್ರೆ ಈ ದೇಶದ ಕಾನೂನು soujanya ಳಿಗೆ ಮತ್ತು ಅತ್ಯಾಚಾರದ ಆರೋಪದಲ್ಲಿದ್ದ ಸಂತೋಷ್ ರಾವ್ಗೆ ಯಾವುದೇ ರೀತಿಯ ಸಂಬಂಧವೇ ಇಲ್ಲ, ಅವನ ಆರೋಪಿ ಅಲ್ಲ, ಸಂಬಂಧವೇ ಇಲ್ಲ ಅಂತ ಹೇಳಿಬಿಟ್ಟದ್ದು ಅವನನ್ನು. ಅದರಲ್ಲೇ ಒಂದು ಷರ ಬರೆದಿದ್ದಾರೆ, ಇದರಲ್ಲಿ ತಪ್ಪು ಮಾಡಿದಂತ ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಸ್ಗಳು ಯಾರ್ಯಾರು ಇದ್ದಾರೋ ಇವರನ್ನೆಲ್ಲ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ ಒಂದು ಎಕ್ವಿಟಲ್ ಕಮಿಟಿ ಮಾಡಬೇಕು ಅಂತ ಹೇಳಿ ಕೂಡ ಆದೇಶ ಮಾಡಿದೆ. ಆದ್ರೂ ಕೂಡ ಇದೀಗ 2025 ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು ಅಂತ ಹೇಳಿದ್ರೆ ಇಲ್ಲಿ ತನಕ ಮಾಡಲೇ ಇಲ್ಲ. ಕಳೆದ 7-8 ತಿಂಗಳ ಹಿಂದೆ ಪುನಃ ಅದನ್ನು ನಾವು ಚಾಲೆಂಜ್ ಮಾಡಿದೆವು, ಎಕ್ವಿಟಲ್ ಕಮಿಟಿ ಯಾಕೆ ರಚನೆ ಮಾಡಲಿಲ್ಲ ಅಂತೇಳಿ. ಎರಡನೇ ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಒಂದು ಕಾನೂನು ಹೇಳಿದ್ರು ಕೂಡ, ಈ ರಾಜ್ಯದ ಉಚ್ಚ ನ್ಯಾಯಾಲಯ ಹೇಳಿದ್ರು ಕೂಡ ಇಲ್ಲಿ ತನಕ ಎಕ್ವಿಟಲ್ ಕಮಿಟಿ ರಚನೆ ಮಾಡಲಿಲ್ಲ. ಇದು ನಮಗೆ ಸಂಶಯವನ್ನು ಕೊಡ್ತದೆ, ರಾಜ್ಯ ಸರ್ಕಾರದ ಮೇಲೆ ಬೊಟ್ಟು ಮಾಡುವಂತ ಒಂದು ಸಂಶಯ ಇದು. ಯಾಕೆ ಇದನ್ನು ತನಿಖೆ ಮಾಡಲಿಲ್ಲ? ಮಹೇಶ್ ಶೆಟ್ಟಿಯ ಮೇಲೆ ಕಳೆದ 2023ರಿಂದ ಇಲ್ಲಿ ತನಕ 7-8-10 ಕೇಸ್ ಆಯ್ತಲ್ಲ, ಅದನ್ನು ಮಾಡುವುದು ಬಿಟ್ಟು ಇದನ್ನು ಈ ಕೇಸನ್ನು ತನಿಖೆಗೆ ತಂದು ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳನ್ನು ತಂದು ಆವತ್ತೇನು ಸಂತೋಷ್ ರಾವ್ಗೆ ರಾಟೆಯೆಲ್ಲ ಹಾಕಿ ಅವನ ಮರ್ಮಾಂಗಕ್ಕೆ ಪೆಟ್ರೋಲ್ ಹಾಕಿ ಇಡೀ ಬರ್ನ್ ಮಾಡಿ ಲಾಸ್ಟ್ಗೆ ಅವನ ತಂದೆಯನ್ನು ಕರ್ಕೊಂಡು ಬಂದು, ನೋಡು ನಿನ್ಗೆ ಏನಾಗಿದೆ ಇಲ್ಲಿ ಸುಟ್ಟು ಕೊಳ್ತಿದೆ ಅಲ್ಲ, ಅದೇ ರೀತಿ ನಿನ್ನ ಅಪ್ಪನಿಗೂ ಕೂಡ ಆಗ್ತೇವೆ ಅಂತ ಹೇಳಿ ಎದುರಿಸಿ ಏನೇನೋ ಮಾಡಿದ್ರಲ್ಲ, ಅದೇ ರೀತಿ ಈ ಪ್ರಕರಣದಲ್ಲಿ ಯಾರು ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವರನ್ನು ಕೂಡ ಅದೇ ರೀತಿ ಏರೋಪ್ಲೇನ್ ಹತ್ತಿಸಿ ಇದೇ ರೀತಿ ಪೆಟ್ರೋಲ್ ಹಾಕಿದ್ರೆ ಬಾಯಿ ಬಿಡುದಿಲ್ವಾ? ಯಾರು ಇದನ್ನೆಲ್ಲ ಮಾಡಿಸಿದ್ದು ಅಂತೇಳಿ? ಈ ಅತ್ಯಾಚಾರವನ್ನು ಮಾಡಿದ್ಯಾರು, ರಕ್ಷಣೆ ಮಾಡಿದ್ಯಾರು, ಎಲ್ಲ ಬಾಯಲ್ಲಿ ಬರುವುದಿಲ್ವಾ? ಇದನ್ನು ಬಿಟ್ಟು ನಾವು ಇದಕ್ಕೋಸ್ಕರ ನಾಳೆ ದಿನ ಹೋರಾಟ, ದೊಡ್ಡ ಮಟ್ಟದ ಹೋರಾಟ ಯಾಕೆ ಮಾಡುದಿಲ್ಲ? ಅದೇ ಒಬ್ಬ ಪಾಪದವನ ಆಗ್ತಿದ್ರೆ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ದೀರಿ? ಇಷ್ಟ ತನಕ ಒದ್ದು ಒಳಗೆ ಹಾಕಿ, ಹಿಂದ್ಗಡೆಯಿಂದ ರಾಡ್ ಹಾಕಿ, ಮುಂದ್ಗಡೆಯಿಂದ ಪೆಟ್ರೋಲ್ ಹಾಕಿ, ಏನೇನು ಮಾಡಿ ನೀವು ತನಿಖೆ ಮಾಡುದಿಲ್ವಾ? ಯಾಕೆ ನಿಮ್ಗೆ ನಡೆಯುವುದಿಲ್ಲ ಇದು? ಯಾಕೆ ನಡೆಯುವುದಿಲ್ಲ? ಒಂದೆರಡು ಕೇಸ. ಅರೇ, ಈ ಪೊಲೀಸ್ ಇಲಾಖೆಗೆ ಹೇಳ್ತಾನೆ, ಒಂದು ಮಾನ ಕೆಟ್ಟ ಒಂದು ಗೃಹ ಇಲಾಖೆ ಇಲ್ಲಿ ಮುಗಿದ ಅಧ್ಯಾಯ ಅಂತ ಹೇಳಿ. ಇಂಥವರಿದ್ರೆ ಈ ದೇಶದಲ್ಲಿ ಕಾನೂನಲ್ಲಿ ಸಿಗ್ತದೆ ಸ್ವಾಮಿ. ಇನ್ನೊಂದಷ್ಟು ಅತ್ಯಾಚಾರಿಗಳು ಹುಡ್ತಾರೆ ಅಷ್ಟೇ. ಇನ್ನೊಂದು 10 ಅತ್ಯಾಚಾರಿಗಳು ಆ ಗ್ರಾಮದಲ್ಲಿ ಹುಡ್ತಾರೆ. ಇದಕ್ಕೆ ಅವಕಾಶ ಮಾಡಿ ಕೊಡಬೇಡಿ ಅಂತ ಹೇಳಿಯೇ ನಾವು ನಾಳ್ದು ಅಲ್ಲಿಂದಲೇ ಹೋರಾಟ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಹೋರಾಟ ಯಾವ ರೀತಿ ನಡೀತದೆ ಅಂತೇಳಿ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ಖಂಡಿತ ಗೊತ್ತಿರ್ಲಿಕ್ಕಿಲ್ಲ. ನಮ್ಮ ಹತ್ರ ಅಂತ ಸಾವಿರ ಸಾಕ್ಷ್ಯಗಳು ಇವತ್ತು. ಏನೋ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾರೆ ಯಾರೋ ಅತ್ಯಾಚಾರಿಗಳ ಪರವಾಗಿದ್ದವರಿಗೆ ಸಾಕ್ಷ್ಯ ಕೊಡ್ಬೇಕಾ? ಬನ್ನಿ, ಕೊಡ್ತೇವೆ ನಿಮ್ಗೆ. ಆದಷ್ಟು ಬೇಗ ಕಾದಿದೆ. ಅಣ್ಣಪ್ಪನ ಮಂಜುನಾಥನ ಪ್ರಸಾದ ನಿಮ್ಗೆ ರೆಡಿ ಮಾಡಿ ಇಟ್ಟಿದ್ದಾರೆ, ಕಾಯ್ತಾ ಇರಿ ನೀವೆಲ್ಲ.